ನೋ ಮೀಡಿಯೇಷನ್ ಅಂಡ್ ಆಲ್ ಎರಡ್ ಸಾವಿರದ ಐದು ಹದಿನೇಳು ವರ್ಷ ಇಲ್ಲೇ ಆಗಿದೆ ಯಾವ ಮೀಡಿಯೇಷನ್ ಬೇಡ ಏನ್ ಬೇಕು ಎಲ್ಲಿ ಹೇಳಿ ಆ ಮೆರಿಟ್ಸ್ ನಲ್ಲಿ ಏನಿದೋ ಅದನ್ನ ಮಾಡಿ ನನ್ ಕೆಲಸ ತೀರ್ಮಾನ ಮಾಡೋದು ನಾ ತೀರ್ಮಾನ ಮಾಡ್ತೀನಿ ಬೇಕೋ ಬೇಡೋ ಈ ಕಡೆಗೋ ಆ ಕಡೆಗೋ ದೇವ್ ಕೊಟ್ಟಿದ್ ಬುದ್ಧಿ ನೀವು ಕೊಟ್ಟಿದ್ದಂತ ಆರ್ಗ್ಯುಮೆಂಟ್ ನಮಗ್ ತೋರಿಸ್ ಜಜ್ಮೆಂಟ್ ತಪ್ಪಾಗಿದ್ರೆ ಮುಂದಿನ ಹಂತ ತೆಗೆತ್ಕೊಂಡು ಹೋಗ್ತಾನೆ ಪಾರ್ಟಿ ಸಂತೋಷ ಆಗಿಲ್ಲೆ ಒಪ್ಪಿಗೆ ಆಗೋದಾದ್ರೆ ಇಲ್ಲೇ ಮುಗ್ದು ಹೋಗುತ್ತೆ ಇನ್ನೇನು ಆಗೋದಿಲ್ಲ ಇನ್ನೇನು ಆಗುದಿಲ್ಲ ಅದ್ರೊಳಗಡೆಗೆ ಅವ್ರು ಯಾರೋ ಸೆಕ್ರೆಟರಿಗಳು ಇದ್ದಿದ್ದ ಜಾಗನ ನಮಗ್ ಬೇಕು ಅಂತ ಕೇಳ ತಾನಿದು ಹೌದಪ್ಪ ಮೈಸೂರು ಮಿಲ್ಸ್ ಲೇಬರ್ ಅಸೋಸಿಯೇಷನ್ ಅಂತ ಏನ್ ಸೆಟಲ್ಮೆಂಟ್ ಹೇಳಿ ಏನ್ ಸೆಟಲ್ಮೆಂಟ್ ನೀವ್ ಅವ್ರನ್ನ ಏನು ಗೊತ್ತಿಲ್ಲ ಅಂದ್ರೆ ಏನ್ ಸೆಟಲ್ಮೆಂಟ್ ಎರಡ್ ಸಾವಿರದ ಐದು ನೋ ಕ್ವಶನ್ ಆಫ್ ಮೀಡಿಯೇಷನ್ ಇನ್ ಟೂ ತೌಸಂಡ್ ಫೈವ್ ಮ್ಯಾಟರ್ ಮೀಡಿಯೇಷನ್ ಇಸ್ ಎ ಟೂಲ್ ಫಾರ್ ಅಜ್ಮೆಂಟ್ ಏನಿದೆಯೋ ಅಲ್ಲಿ ಮಧ್ಯಾಹ್ನ ಹೇಳ್ಬೇಕು ಇವಾಗ ಅವ್ರದ್ದು ಹೇಳಿದ್ವಿ ಡಿಕ್ಟೇಷನ್ ಆಗುವಾಗ್ಲೂ ಕೂಡ ಇಲ್ಲ ಸರ್ ನಾಳೆ ನಂಗೆ ಒಂದು ಚಾನ್ಸ್ ಕೊಡಿ ನಾವು ಮಾತಾಡ್ತೀವಿ ಅಂತಂದ್ರು ಮೀಡಿಯೇಷನ್ಗೆ ಹೋದ್ರೆ ಏನಾಗತ್ತೆ ಗೊತ್ತಾ ಹೈಕೋರ್ಟ್ ಈಸ್ ಅಂಡರ್ ದಿ ಮರ್ಸಿ ಆಫ್ ದಿ ಮೀಡಿಯೇಟರ್ ಅಂಡಿ ಅಂಡರ್ ದಿ ಮರ್ಸಿ ಆಫ್ ದಿ ಪಾರ್ಟೀಸ್ ವೈ ಶುಡ್ ಫಾರ್ ವಾಟ್ ಅಲ್ಲಿ ಏನಾಗಿದೆ ಗೊತ್ತೇನು ಇಲ್ಲಿಂದ ಹೋದ್ರೆ ರಿಪೋರ್ಟ್ ಕೂಡ ವಾಪಸ್ ಹಾಕಲ್ಲ ಇಶ್ಯೂ ರಿಮೈಂಡರ್ ಅನ್ಬೇಕು ಮಹಾಪೋಷಕರು ಆನರಬಲ್ ಚೀಫ್ ಜಸ್ಟಿಸು ನಾವು ಚೀಫ್ ಜಸ್ಟಿಸ್ ರಿಮೈಂಡರ್ ಕೊಟ್ಟಂಗೆ ಆಗತ್ತೆ ಅದಕ್ಕೆ ತಪ್ಪಲ್ವ ಅವೆಲ್ಲ ಅಲ್ಲಿ ಪಾರ್ಟಿಗಳು ಇಲ್ಲೆಲ್ಲ ಬರ್ಸ್ಕೊಂಡು ಮೊಬೈಲ್ ನಂಬರ್ ತೆಗೆದುಕೊಂಡು ಎಲ್ಲ ಮಾಡಿ ಕೊಟ್ಟಿರ್ತಾರೆ ನಾವೆಲ್ಲ ಹೋಗಿ ಅಂತ ಹೇಳ್ಬಿಟ್ಟು ಯಾರೋ ಸೀನಿಯರ್ ಕೆಲಸ ಬಿಟ್ಬಿಟ್ಟು ಕೂತಿರ್ತಾರೆ ಮೀಡಿಯೇಟ್ ಮಾಡಕ್ಕೆ ಅಂತ ಪೇಡ್ ಬಟ್ ನಾಟ್ ದಟ್ ಇಸ್ ನಾಟ್ ದಿಂಗ್ ಬರೋಲ್ಲ ಇವತ್ತು ಅಂತ ಫೋನ್ ಮಾಡ್ತಾನೆ ಅದು ಏನೋ ಇವರಾಗೆ ಫೋನ್ ಮಾಡಿ ಕೇಳಿದ್ರೆ ನಾನೆಲ್ಲ ಎಲ್ಡಪ್ ಅಪ್ ಬಿಟ್ಟಿದೀನಿ ಬರಲ್ಲ ಏನ್ ವಾಟ್ ಯು ಮೀನ್ ಬೈ ಎಲ್ಡಪ್ ಹೇಳ ನಾನ್ ನಿಮ್ಗೊಬ್ಬರಿಗೆ ಎಲ್ಲ ಹೇಳ್ತಿರೋದು ಅಲ್ಲಿ ನಡೀತಿರ್ತಕ್ಕಂಥದ್ದು ಹೇಳೋದು ಇಲ್ಲಿಂದ ಲಾಯರ್ ಹೋಗಿರ್ತಾರೆ ಇನ್ನೊಬ್ರು ಪಾರ್ಟಿ ಹೋಗಿರ್ತಾರೆ ಇನ್ನೊಬ್ರು ಲಾಯರ್ ಮೀಡಿಯೇಟರ್ ಅಂತ ಕೂತಿರ್ತಾರೆ ನಾವು ಅರ್ಧ ಗಂಟೆ ಕಾದ್ಬಿಟ್ಟು ಸಾರ್ ಅವ್ರು ಬರ್ಲೇ ಇಲ್ಲ ಅಂತಂದ್ರೆ ಫೋನ್ ಮಾಡಿದ್ರೆ ನಾಕ್ ಸತಿಗೆ ಔಟ್ ಆಫ್ ರೀಚ್ ಐದನೇ ಸತಿಗೆ ರಿಂಗ್ ಆಗುತ್ತೆ ಐ ಆಮ್ ಎಲ್ಡಪ್ ಸಮ್ವೇರ್ ಆನ್ಸರ್ ಇದಕ್ ಮೀಡಿಯೇಷನ್ ಅಂತ ಕರಿಬೇಕು ಓಟ್ ಅಲ್ಲಿ ತೀರ್ಮಾನ ಮಾಡಿ ಕೊಟ್ಟಿ ಕೊಟ್ಟಿದ್ದೀರಿ ನನ್ ಕೆಲ್ಸ ತೀರ್ಮಾನ ಮಾಡೋದು ನಾ ತೀರ್ಮಾನ ಮಾಡಿ ಬೇಕೋ ಬೇಡವ್ ಈ ಕಡೆಗೂ ಆ ಕಡೆಗೋ ದೇವ್ರು ಕೊಟ್ಟಿದ್ದ ಬುದ್ಧಿ ನೀವು ಕೊಟ್ಟಿದಂತ ಆರ್ಗ್ಯುಮೆಂಟ್ ನಮಗ್ ತೋರಿಸ್ತಂತದ್ದು ಜಜ್ಮೆಂಟ್ ತಪ್ಪಾಗಿದ್ರೆ ಮುಂದಿನ ಅಂತ ಹೋಗ್ತಾನೆ ಪಾರ್ಟಿ ಸಂತೋಷ ಆಗಿಲ್ಲೆ ಒಪ್ಪೆ ಆಗೋದಾದ್ರೆ ಇಲ್ಲೇ ಮುಗಿಸ್ ಹೋಗುತ್ತೆ ಅಷ್ಟೇ ಅದಕ್ಕೆಲ್ಲ ಹಿಂದೆ ಮುಂದೆ ನೋಡೋ ಪ್ರಶ್ನೆ ಇಲ್ಲ ಇದು ಎರಡ್ ಸಾವಿರದ ಐದರಲ್ಲಿ ಕರೆದು ಅಯ್ಯೋ ಅಪ್ಪ ಅಣ್ಣ ಅಂತ ಕರೆಸಿ ಮಾಡಿ ಏನೋ ಮಾಡಿ ಕರೆಸಿದೀವಿ ಇನ್ ಮಿಡಿಯೇಶನ್ ಎಲ್ಲ ಬೇಡ ಏನಿದೆ ಮಾತಾಡಿ ವಿಜಯ್ ಕುಮಾರ್ ಅವ್ರನ್ನ ಕರೀರಿ ತಾವಿದಿರಿ ಮಧ್ಯೆ ಏನಾದ್ರು ತೀರ ಗೊಂದಲ ಏರ್ಪಟ್ರೆ ಅವಾಗ ನಾನು ನೋಡೋಣ ಇಂಟರ್ವ್ಯೂ ನಾಗೋಣ ಖಂಡಿತ ನಾನ್ ಬೇಡ ಎರಡ್ ಸಾವಿರದ ಐದರ ಪೀಲು ಅದಕ್ಕೆ ಟೂ ವೀಕ್ಸ್ ಎಂಟು ದಿನ ಮಿಡಿಯೇಷನ್ ಇವೆಲ್ಲ ಇಲ್ಲ ಏನ್ ಮಾಡ್ಬೇಕು ನೀವು ಅವ್ರಿಗೇನ್ ಮಾಡ್ತೀರಿ ರೆಕಗ್ನೈಸ್ ಮಾಡ್ತೀರಾ ಒಬ್ರು ಬಾಡಿಗೆ ಕೊಟ್ಟಿದಾರ ಒಬ್ಬರು ಬಾಡಿಗೆ ಕೊಟ್ಟಿಲ್ಲ ನಾನು ಸೂಟ್ ಆಫ್ ದಿ ಫೀಸ್ ಡಿಗ್ರಿ ಯು ಆರ್ ಫರ್ ದಿ ಪ್ಲೇಂಟಿಫ್ ಮೈಸೂರು ಮಿಲ್ಸ್ ಲೇಬರ್ ಅಸೋಸಿಯೇಷನ್ ಅನ್ನೋದು ಇವಾಗ ಇರಲ್ಲ ಬೇರೆ ಇನ್ನೇನೋ ಲೇಬರ್ ಅಸೋಸಿಯೇಷನ್ ಆಗಿರುತ್ತೆ ಇಟ್ ಈಸ್ ನಾಟ್ ದಿ ಪ್ರಪ್ರೈಟರಿ ಇಂಟ್ರೆಸ್ಟ್ ಆಫ್ ದಟ್ ಪರ್ಟಿಕ್ಯುಲರ್ ಮ್ಯಾನ್ ಯು ಅಂಡರ್ಸ್ಟ್ಯಾಂಡ್ ಸೊ ಹೌ ರೆಕಗ್ನೈಸ್ ದರ್ ರೈಟ್ ದಟ್ ಇಸ್ ಆ ಸಿಂಪಲ್ ಆಸ್ ದಟ್ ಯು ಅಂಡರ್ಸ್ಟ್ಯಾಂಡ್ ವೆನ್ ದಿ ಮೈಸೂರು ಮಿಲ್ಸ್ ಆಸ್ ಗಾನ್ ಅಳಿತ್ತಲ್ಲ ಮಂತ್ರಿ ಮಾಲ್ ಎಲ್ಲ ಬಂದಿದೆಯಲ್ಲ ಮೆಟ್ರೋ ಮಂತ್ರಿ ಮಾಲ್ ಅವೆಲ್ಲ ರಾಜ ಮಿಲ್ಲು ಮೈಸೂರು ಮಿಲ್ಲು ಅಂತ ಅದು ಮುಗ್ದು ಮೇಲೆ ಈ ಅಸೋಸಿಯೇಷನ್ ಎಕ್ಸಿಸ್ಟೆನ್ಸ್ ಅಲ್ಲಿ ಇರಲ್ಲ it's a registered association. for long, you have not paid any necessary charges to the registrar of societies, nor given any accounts. therefore, this association should come to an end. and once this association comes to an end, what is your right in recognizing his right? follow me. mediation

1224, similar submission is made on behalf of the appellant. First up, appeal is of the year 2005. No justification in granting further time to address the argument. Suit is one for partition. Suit is one per partition. My lord I am proxy counsel. My lords, proxy counsel on behalf of Sri Rajgopal Naidu. By name, Amrita Ms. Sureshwaran. Right? Next para. Plaintiff's suit, which was filed in the year 1995, came to be dismissed by judgment dated 15 September 2005. Pusta. Even after 27 years of time, the plaintiff is not ready to address the arguments. 27 years of time of instituting the suit. ಅಕಾರ್ಡಿಂಗ್ಲಿ ಕೇಳ್ತಿರೋದೇ ಅದು ಏನಾರು ಅವರು ಬೇರೆಯವ್ರಿಗೆ ಮಾಡಿ ಬೇರೆ ಮನೆಗಳು ಅವು ಇವು ಆಗ್ಬಿಟ್ಟಿದ್ಯಾ ಅಂತ ಪೂರ್ತಿ ಅವರೇ ಇದ್ದಾರ ಒಂದ್ ಸ್ವಲ್ಪ ಅವ್ರ ಒಂದ್ ಸ್ವಲ್ಪ ಭಾಗ ಬಿಟ್ಕೊಟ್ಬಿಡ್ತಾರೆ ಮೆಕ್ಕಿದ ಜಾಗ ಅವ್ರ ಇಟ್ಕೋತಾರೆ ಯಾವ್ದಾದ್ರು ಎಲ್ ನೇಷನ್ ಅಥವಾ ಆತರ ಮನೆಗೇನೆ ಇರೋದಿತ್ತು ಅಂತಂದ್ರೆ ಅದನ್ನ ಬಿಟ್ಕೋತಾರೆ ಮೇಕ್ ಫರ್ ಆಲ್ ಟೈಮ್ ಟು ಕಮ್ ಅವ್ರದ್ದಾಗತ್ತೆ ಒಂದ್ಸತಿ ಅವ್ರದ್ದಾಯ್ತು ಅಂತಂದ್ರೆ ಒಬ್ಲೈಸ್ ಟು ಗಿವ್ ದೆಮ್ ನಿನ್ನೆಸರಿ ಪ್ಲಾನ್ ಲೈಸೆನ್ಸ್ ಮತ್ತೊಂದು ಮಗ್ದೊಂದು ಏನ್ ಬೇಕೋ ಎಲ್ಲ ಕೊಡ್ಬೇಕಾಗ ಏನು ಬರ್ದಿರೋದಕ್ಕಿಂತ ಅದು ಒಂದ್ ಸ್ವಲ್ಪ ವಾಸಿ ಬಿಬಿಎಂಪಿ ಬಿಬಿಎಂಪಿ ಬಂದಿದೆ ಅಲ್ಲ ಬಿಬಿಎಂಪಿ ಬಂದಿದೆ ಬಿಬಿಎಂಪಿಗೆ ಬಂದಿದೆ ರಸ್ತೆ ಉಪಯೋಗ ಮಾಡ್ಕೋತಾರೆ ಅದಕ್ಕೆಲ್ಲ ಡೆವಲಪ್ಮೆಂಟ್ ಚಾರ್ಜಸ್ ಕಟ್ಕೋತಾರೆ ಮುಂದೆ ಅದೇನ್ ಬೇಕೋ ಎಲ್ಲ ಮಾಡ್ಕೋತಾರೆ ಅವ್ರಿಗೂ ಮಿಕ್ಕದವ್ರು ಆನ್ ಪಾರ್ ವಿ ರೆಗ್ಯುಲರ್ ಸೈಟ್ ಓನರ್ಸ್ ಅದೆಲ್ಲ ರೆಕಗ್ನಿಷನ್ ನೀವು ಕೊಡಬೇಕು ಪೋರ್ಷನ್ ಆಫ್ ದಿ ಲ್ಯಾಂಡ್ ಬಿಟ್ಬಿಡ್ತಾರೆ ಏನಾರು ಪರ್ಪಸ್ ನಿಮ್ಮ ಸರ್ಕಾರದ ಏನಾದ್ರು ಪರ್ಪಸ್ ಇರುತ್ತಲ್ಲ ಕಾರ್ಪೊರೇಷನ್ ಆಫೀಸ್ ಕಟ್ಕೊಳಕೋ ಮತ್ತೊಂದಕ್ಕೋ ಒಂದ್ ಸ್ವಲ್ಪ ಪೋರ್ಷನ್ ಬಿಟ್ಕೊಡ್ಬೋದು ಫ್ರೀ ಆಫ್ ಕಾಸ್ಟ್ ಬಿಟ್ಕೊಟ್ಬಿಡ್ತಾರೆ ನೀವು ಮಿಕ್ಕಿದ್ ಮಾಡ್ಕೊಬೇಕು ಎರಡೂವರೆ ಎಕರೆ ಇದೆ ಅರ್ಧ ಎಕರೆ ಬಿಡಿಸ್ಬಿಡ್ಬೋದು ಎರಡು ಎಕರೆ ಅವ್ರ ಕಂಪ್ಲೀಟ್ ಮಾಡ್ಕೊಟ್ಬಿಡಿ ಒಳ್ಳೆ ಅವ್ರಿಗೂ ಲಾಭ ಆಗುತ್ತೆ ಮುಂದೆ மல்டிங்கோ மத்தொந்தோ மகோ அப்பார்டெண்டோ ஏன் அரு எக்கே மிச்சிக்கு எல்லா தகரார் கொடுங்க அனுகூல ஆக்டு கார்போரேஷன் ஆஃபீஸோ அது சி சைட்கோ மத்தொந்தக்கோ ஏனோ ஒன் ஆக அரத எக்கிரா அரு எக்கார எக்கரை பூர் பிகாஸ் நாட் ಅದು ಅವ್ರ ಕಕ್ಷಿಗಾರನ್ ಕೇಳಬೇಕು ಅಂತ ಹೇಳ್ತಾರೆ ಬೇರೆ ಪರ್ಪಸ್ ಕೇಳಿರೋದಿದೆ ಅದ ಅದವ್ರ ಗೊತ್ತಾಗಿದೆ ಅದೆಲ್ಲ ನಾವು ನೋಡೋಣ ನೋಡೋಣ ಮೂವತ್ತು ವರ್ಷ ಇರ್ಬೇಕು ಅನ್ನೋದಕ್ಕೆ ಟ್ಯಾಕ್ಸ್ ನೀವು ತಕೊಂಡಿಲ್ಲ ಅಂತಂದ್ರೆ ನೀವ್ ಏನ್ ಮಾಡ್ಬೋದು ದಿ ಮೋಸ್ಟ್ ರೆವಿನ್ಯೂ ಕೊಟ್ಟಿಲ್ಲ ಅಂತ ರೆವಿನ್ಯೂ ಫೈನ್ ಹಾಕ್ಬಿಟ್ಟು ವಿತ್ ಸಮ್ ಸ್ಮಾಲ್ ಟ್ಯಾಕ್ಸ್ ಇದು ಏನೋ ಸಮ್ ಫೈನ್ ಪ್ಲಸ್ ಸಮ್ ಇಂಟ್ರೆಸ್ಟ್ ಅಷ್ಟೇ ಮುಗ್ದೋಯ್ತು ಸಬ್ಸಿಕ್ವೆಂಟ್ಲಿ ತಗೊಂಡ್ರೆ ಮುಗ್ದೋಯ್ತು ಯಾವ್ದು ಇಲ್ಲ ಬಿಡಿ ಯಾವ್ದು ಇಲ್ಲ ನಿಮ್ಗೂ ಅಷ್ಟೆ ಅರ್ಧ ಎಕರೆ ಜಾಗ ಸರ್ಕಾರದ್ದು ಕೈ ಬಿಟ್ಟು ಹೋಗಿರೋದು ವಾಪಸ್ ಬರ್ತಾ ಇದೆ ಅರ್ಧ ಎಕರೆನಲ್ಲಿ ನೀವು ಬೇಕಾದ್ ಮಾಡ್ಕೋಬಹುದು ಗೊತ್ತಾಯ್ತಲ್ಲ ಅಲ್ಲೊಂದು ಕಮ್ಯುನಿಟಿ ಹಾಲ್ ಕಟ್ಕೋಬಹುದು ಬಿ ಬಿ ಎಂ ಪಿ ಆಫೀಸ್ ಕಟ್ಕೋಬಹುದು ಮತ್ತೊಂದು ಮಾಡ್ಕೋಬಹುದು ಇಂಜೇನ ಪಾರ್ಕ್ ಆಗಿ ಡೆವಲಪ್ ಮಾಡ್ಬೋದು ಸಿ ಎಸ್ ಐಟಂತ ಉಳಿಸ್ಕೊಳ್ಬಹುದು ರೆವೆನ್ಯೂ ಲೇಔ ಅಕ್ಕ ಪಕ್ಕ ಎಲ್ಲ ರೆವೆನ್ಯೂ ಲೇಔ

ಹಾಗೆ ಇದ್ಮೇಲೆ ಹಂಗೆ ಇರುತ್ತೆ ಏನು ಉಪಯೋಗ ಆಯ್ತು ಇದೊಂದು ಆ ಈ ಏರಿಯಾಕ್ಕೆ ಒಂದು ದೃಷ್ಟಿ ಪಟ್ಟು ಹ ಅವ್ರಿಗೂ ಏನು ಇರಲ್ಲ ಮುಂದೆ ಇದತ್ರೋತ್ರ ಏನೋ ಒಂದಾಗಿ ಇನ್ಯಾರ್ದೋ ಕೈಗೆ ಸೇರ್ಬಿಟ್ಟು ಆಗ್ಬಾರ್ದಾಗೋಗ್ಬಿಡುತ್ತೆ ಗೊತ್ತಾಯ್ತಲ್ಲ ಅದ್ರ ಬದಲು ಸರ್ಕಾರಕ್ಕೆ ಪುಕ್ಕಟ್ಟಿಯಾಗಿ ಆಗಿ ಅರ್ಧ ಎಕರೆ ಜಾಗ ವಾಪಸ್ ಬರುತ್ತೆ ಅವರು ಇರೋದ್ರಲ್ಲಿ ಮಿಕ್ಕಿದ್ದ ಎರಡು ಎಕರೆನ ತಮ್ಮ ಅನುಕೂಲಕ್ಕೆ ತಕ್ಕಂಗೆ ಕನ್ವರ್ಷನ್ ಬೆಟರ್ಮೆಂಟ್ ಚಾರ್ಜಸ್ ಮತ್ತೊಂದು ಮಗು ತೊಂದರೆ ಕೊಡಬಾರ್ದು ಅಂತ ಅಲ್ಲೇ ಬರ್ಸ್ಕೊಂಡ್ಬಿಡ್ತಾರೆ ಸೊ ಬೆಸ್ಟ್ ಆನ್ ದಟ್ ಥಿಂಗ್ಸ್ ವಿಲ್ ಬಿ ಪ್ರಾಕ್ಟಿಕಲಿ ಓವರ್ ಫಾರ್ ಆಲ್ ಟೈಮ್ ಟು ಕಮ್ ಆಲ್ಸೋ ಡೆವಲಪ್ ದಟ್ ಬೇಕಾದಷ್ಟು ಅಪಾರ್ಟ್ಮೆಂಟ್ಸ್ ಗಳು ಬಂದಿದೆ ಆ ಏರಿಯಾದಲ್ಲಿ ದಿಸ್ ವಿಲ್ ಆಲ್ಸೋ ಬಿ ಡೆವಲಪ್ ನಿಮ್ದು ಒಂದು ಅರ್ಧ ಎಕರೆ ಉಳಿಯುತ್ತೆ ಅವರ್ಗೆ ಫಾರ್ ಹ್ಯಾವಿಂಗ್ ರಿಟೈನ್ ದಿಸ್ ಲ್ಯಾಂಡ್ ಫಾರ್ ಆಲ್ ದೀಸ್ ಡೇಸ್ ಗಾರ್ಡೆಡ್ ಗೌರ್ಮೆಂಟ್ ಲ್ಯಾಂಡ್ ದಟ್ ದರ್ಟಿ ನಾಟ್ ತರ್ಟಿ ಇಯರ್ ದನ್ ತರ್ಟಿ ಇಯರ್ಸ್ ಫೈಂಡಿಂಗ್ ಅಂಡ್ ಅದನ್ನ ಅಲ್ಲ ಅಂತ ಹೇಳಕ್ಕೆ ತನ್ನ ಕಡೆಗೇನು ಇಲ್ಲ ನೋಡಿ ಅದಾದ್ರೆ ಐ ಮೆ ಪರ್ಸೆಡ್ ಮಿಸ್ಟರ್ ರಾವ್ ಇವನ್ ಇಷ್ಟಕ್ಕೂ ಹೇಳಬೇಕಾಗಿಲ್ಲ ಗೊತ್ತಾಯ್ತಲ್ಲ ಅಲ್ಟಿಮೇಟ್ಲಿ ಇಫ್ ದಿ ಮ್ಯಾಟರ್ಡ್ ಇಟ್ ವಿಲ್ ಡಿಫರೆಂಟ್ಸ್ ಇದಾದ್ರೆ ನಿಮ್ಗೆ ಏನಾದ್ರು ಒಂದು ಅನುಕೂಲ ಸಿಗುತ್ತೆ ಸುಪ್ರೀಂ ಕೋರ್ಟ್ ಎಸ್ ನೌ ಸೆಡ್ ನಾಟ್ ಓನ್ಲಿ Not only as a shield. Yeah, sorry. Sorry. So, in such a situation, I do not know what may be the future of your uh, contentions before the next level. You have slept over the matter. <laughs>

what the trial court has suffered that's what the trial court has suffered in its judgment and based on that the decree has been granted <laughs> uh? <laughs> <laughs> no no if you if you go by that originally siddha case which uh, went up to the supreme court and supreme court granted in the ptcl matter the question was as against the private party it is 12 years and as against the government it is 30 years now in this case they have been there in possession of the property more than 30 years so therefore they have perfected their title to the property hitherto you cannot push them out of the property because they could act, act as a shield for all time to come they can remain in the possession of the property but now the law is that it can be used as a sword Seek a right to take a declaration that they are the owners, and that has been done. That's all. The court went in a little different angle. You have probably you might have caught what the court meant seek short accommodation to address the arguments on merits. See, A. Matsudan Land Council for Contesting Plaintiffs, Response Plaintiffs, submits that he would also have a word with his client to find out feasibility of the amicable settlement, if any, in the matter, and submit, release this matter on 23rd of November. our 23rd. That appears to be all right, nodi.